ಹೋಗಿ ನಿನ್ನ ಅಪ್ಪನ ಹತ್ರ ಮೂರು ಕಾಸಿನವನೇ. ಆ ನಿನಗೆ ಬಿಡ್ತಾನ ಗ್ರಾಚಾರ. ನೀನು ಒಳ್ಳೆ ಅಪ್ಪ ಒಂದು ಸಂತಾನ ನಾವು ಒಟ್ಟು ನಿಂತ್ಕೊ ಸತ್ತಿದ್ದ. ಆ ಅದು ಇಡೀ ಪ್ರಪಂಚವೇ ಹಾಗೆ, ಬೀಳ್ಬೇಕಾದವ್ರಿಗೆ ಬೀಳುವುದಿಲ್ಲ. ಆ ಮೂರು ಕಾಸು ಎಂತಂದ ಎಂತಂದೆ ನೀ ಇನ್ನೊಂದ್ಸಲ ಹೇಳು.
ಕೂಡಿಬಾರದ ವಯಸ್ಸಿನಲ್ಲಿ ಕೂಡುವಂಥದ್ದು.
ಆ ನಿನ್ನ ಅಪ್ಪಯ್ಯಂಗೆ ಹೇಳಿದ್ರೆ ಸರಿ. ನಮ್ಮಲ್ಲಿ ನಮ್ಮಲ್ಲಿ ಈಗ ಹುಡುಗರ ಮಕ್ಕಳ ಸಾಲಲ್ಲಿ ಇರುವುದೇ ನಾನು.
ಆ
ಅಂಥದ್ರಲ್ಲಿ ಪಾಪ ನೀವು ಎರಡು ಪ್ರೇತದಂಥದ್ದು ನಂಗೆ ಹಾಗೆ ಹೇಳುವುದಾ?
ಆ ಆ
ಏನ ಏನು ವಯಸ್ಸಾಯ್ತಾ ನನಗೆ ಮಾತಾಡ್ತಾ?
ಇಲ್ಲ ಇಲ್ಲಪ್ಪ.
ಆದರೂ ಮರ್ಯಾದಿದ್ದವ್ರು ಆಡು ಮಾತಾಡು. ಒಟ್ಟಿಗೆ ಬಂದಿದ್ದಿ ಒಂದು ಗೃಹಿಣಿ ಅವಳು. ಹಾ, ಯಾವ ಶಬ್ದ ಎಂತ ಹೇಳುವುದಂತಿಲ್ವಾ?
ಇಲ್ಲ ಇಲ್ಲ ಅಂತ ಹೇಳಿದ್ರೆ
ಹಾ ಹಾ ಏನಮ್ಮ?
ಹಾಗಲ್ಲ, ಅವ್ರು ಈಗಾಗಲೇ ಹೇಳ್ತಾ ಇದ್ದಾರಲ್ಲ, ಮಳೆ ಇಲ್ಲ ಎನ್ನುವ ಹಾಗೆ.
ಹಾ, ಮಳೆ ಇಲ್ಲ, ಹಾಗಾಗಿ ಬೆಳೆ ಇಲ್ಲ.
ಹಾಗಂತ ಕೆಲಸದಲ್ಲಿ ಆಲಸ್ಯ ಹೋಗ್ಲಿಲ್ಲ.
ಈಗ ಬೆಳೆ ಇಲ್ಲದೆ ಹೋದಕ್ಕೆ ನಾ ಮನಸ್ಸು ಮಾಡಬೇಕಾ?
ಹಾಗಲ್ಲ, ಬೆಳೆ ಬೆಳೆಯುವುದು ಏನ್ ಏನ್ ಕೊಡ್ಲಿಕ್ಕೆ ಆಗ್ತದೆ ಹೇಳಿ?
ಹಾ, ಏನು ಕೊಡ್ಲಿಕ್ಕೇನಿಲ್ಲ, ಕೊಡ್ಲಿಕ್ಕೇನೂ ಇಲ್ಲ, ಏನೂ ಇಲ್ವಾ?
ಹ್ಮ್ ಹ್ಮ್ ಏನೂ ಇಲ್ಲ. ಹ್ಮ್ ಹ್ಮ್
ನಿನ್ನ ಹತ್ರ ಮಾತಿಲ್ಲ, ಬದಿ ನಿಂತ್ಕೋ. ಏಯ್, ಕೊಡತಕ್ಕದ್ದು ಕೊಡಬೇಕು,
ಈ ವರ್ಷ ಇಲ್ಲ, ನನ್ನ ಹತ್ರ ಕೊಡ್ಲಿಕ್ಕಿಲ್ಲ. ಕೊಡಲೇಬೇಕಂದ್ರೆ ನಮ್ಮಿಬ್ಬರು ಜೀವ ಕೊಡಬೇಕು ಈಗ.
ಅದಾದ್ರೂ ಅಡ್ಡಿಲ್ಲ, ಕೊಡು.
ಏ ದೇವ್ರ, ಜೀವ ತಕೊಂಡು ಎಂತ ಮಾಡ್ತೀರಿ?
ಮತ್ತೊಂದು ವರ್ಷ ಬಂದು ಮತ್ತೆ ಏನೂ ಇಲ್ಲ ಅಂತ ಕೇಳಲಿಕ್ಕಿಲ್ಲಲ್ಲ. ಈ ವರ್ಷ ನೀವು ಹೋದ್ರೆ ಮತ್ತೆ ರಗಳೆ ಇಲ್ಲಲ್ಲ.
ನನ್ನ ಹೆಂಡತಿ ನನ್ನ ಹೆಂಡತಿ ಗಂಡ ಇಲ್ದಂಗೆ ಆಗ್ತದಲ್ಲ.
ಏ ಸ್ವಲ್ಪ ಸುಮ್ಮನಿರು, ನಾನು
ಎಂತ
ಎಂತ ಪ್ರಯೋಜನ?
ಮಾತಾ. ಏ ಅಧಿಕ ಪ್ರಸಂಗಿ, ಇವ್ರನ್ನು ಸುಧಾರಿಸಬೇಕು, ಎಂತ ಸಾಯ್ಬೇಕು. ಕೊಡ್ಲಿಕ್ಕೇನೂ ಇಲ್ವಾ?
ಏನೂ ಇಲ್ಲ.
ನಾ ತೋರಿಸಿದ್ರು ಕೊಡ್ತೀಯಾ?
ಹಾ, ಇದ್ರೆ ಕೊಡ್ತೇನೆ.
ಇದ್ದದ್ದು ಇದ್ದರು ಕೊಡ್ತೇನೆ.
ಕೊಡ್ತೀರಾ?
ಹಾ,
ಹಾ,
ನಿನ್ನ ಕಿವಿಯಲ್ಲಿದ್ದದ್ದು ಎಂಥದ್ದು?
ಓಲೆ ಬಂಗಾರ.
ಅದು ಯಾವುದರದ್ದು? ತೆಗಿ.
ಹಾ, ಅದು ಒಂದು ಕೊಡುವುದಿಲ್ಲ,
ಕೊಡ್ಲಿಕ್ಕಾಗುದಿಲ್ಲ.
ತಡಿಯ, ತೆಗಿ.
ಅದು ಮಾತ್ರ ತೆಕ್ಕೊಡುವುದಿಲ್ಲ.
ಯಾಕೆ ಕೊಡ್ಲಿಕ್ಕಾಗುದಿಲ್ಲ?
ಹಾಗಂತ ಓಲೆ ತೆಗಿಬೇಕು ಅಂತಿದ್ರೆ ನಾನು ಸಾಯ್ಬೇಕಲ್ಲ.
ಇಲ್ವಾ, ಇಲ್ಲೇ ಕೊಲ್ತೆ ಬಾ.
ಏ ಎಂತ ಕೊಲೆಗಡಕನ ನೀನು?
ಓಲೆ ತಕ್ಕೊಳ್ಬೇಕಂದ್ರೆ ನಾವು ಸಾಯ್ಬೇಕಲ್ಲ, ನಮಗ್ ಕಂದಾಯ ನಮಗ್ ಕಂದಾಯ ಸಂಗ್ರಹ ಆಗ್ಬೇಕಲ್ಲ.
ಸಾಯಬೇಕು ಅಂತಾದ್ರೆ ನೀ ನಿನಗೆ ಕೊಲ್ಲಬೇಕು ಅನ್ನುವುದಿಲ್ಲ. ನೀ ಏನಾದರೂ ಮಾತಾಡಬೇಡ. ಅವನು ಸಾಯಬೇಕು ಅಂತ ಹೇಳಿದ್ದಷ್ಟೇ.
ಹಾ
ಹಾ, ಅದರರ್ಥ ನೀ ಕೊಲ್ಲಬೇಕು ಅಂತ ಹೇಳಿದ್ದ. ಹಾ, ನೀನು ಸತ್ತು ವಿನಃ ಯಾರಿಗೆ ಕಲಿಸ್ತೀನಿ ನೀನು?
ಸಾಯ್ ತೆಗೆಯುವುದಿಲ್ಲ ನಾನು. ಎಂತಕ್ಕೆ?
ಈ ಪ್ರಪಂಚದ ವಾಡಿಕೆ ನನಗೆ ಗೊತ್ತಿಲ್ವೇನ?
ಏನು?
ಎಷ್ಟೋ ಜನ ಗಂಡಸರು ಪಾಪ ಮುಸ್ಸೊತ್ತನೆ ರಾತ್ರಿ ಆದ್ಮೇಲೆ ಮನೆಗೆ ಬಂದ್ಕೊಂಡು ಹೆಂಡತಿಗೆ ಚಿನ್ನ ರನ್ನ ಅಂತ ಅವಳನ್ನು ಅಪ್ಕೊಳ್ಳೋದು.
ಹಾ ಹಾ ಹಾ
ಅವಳು ಗ್ರಾಚಾರ ಕೆಟ್ಟವಳಿಗೆ ಪಾಪ ಸಂತೋಷ ಆಗುದು. ಅಯ್ಯೋ ನಮ್ಮ ಯಜಮಾನ್ರಿಗೆ ಇವತ್ತು ಎಲ್ಲಿಲ್ದ ಪ್ರೀತಿ ಅಂತ ಅವನ ತೆಕ್ಕೆಯಲ್ಲಿ ಅವಳು ಮಲ್ಕೊಳ್ಳೋದು.
ಹಾ ಹಾ ಹಾ
ಬೆಳಿಗ್ಗೆ ಎದ್ದು ನೋಡ್ರಿ ಕಿವಿಲಿದ್ದದ್ದು ಇಲ್ಲ, ಕುತ್ತಿಗೆಲಿದ್ದದ್ದು ಇಲ್ಲ.
ಹಾ
ಈ ಖರ್ಚಿಗಿಲ್ಲದ ಎಷ್ಟೋ ದರಿದ್ರದವ್ರು ಇಂಥದ್ದೇ ಮಾಡು.
ಹಾ ಹಾ
ಅದರ ಅರ್ಥ ಅವರು ಸತ್ತಿದ್ದಾರೆ ಅಂತಲ್ಲ, ಜೀವ ಇದ್ದಾಗೂ ತೆಗೆಯುವ ಕ್ರಮ ಉಂಟು.
ಅಲ್ವಾ? ಹೌದಾ?
ಮತ್ತೆ ಕಿವಿಯ ಓಲೆ ಬಂಗಾರದ್ದಿರ್ಬೇಕು ಅಂತಿಲ್ಲ.
ಮತ್ತೆ ಯಾಕೆ?
ಓಲೆ ಅಂತ ಹೆಸರು ಬಂದದ್ದು ಯಾಕ? ಚಿನ್ನಾಭರಣ ಇಲ್ಲದೆ ಹೋದಂಥ ಕಾಲದಲ್ಲಿ ಈ ತಾಳೆಯ ಗರಿ ಇಲ್ವಾ, ಅದನ್ನು ಈ ಆಕಾರದಲ್ಲಿ ಸುತ್ತಿ ಇಟ್ಕೊಳ್ತಿದ್ರು ಮೊದಲು.
ಹಾ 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 ಹಾ
ಹಾಗಾಗಿ ಓಲೆ ಅಂತ ಹೆಸರು ಬಂದದ್ದು. ಕೊನೆಗೆ ಅನುಕೂಲ ಇದ್ದವರೆಲ್ಲ ಬಂಗಾರ ಹಾಕೊಂಡ್ರು ಆ ಪ್ರಶ್ನೆ ಬೇರೆ.
ಹಾ
ಒಂದು ಗರಿ ಎಲ್ಲಿ ಸಿಗ್ತದೆ ನೋಡು, ಅದು ತಂದು ಇಡಿಸು, ಇತ್ತೆ ಕೊಡು.
ನೋಡೋಣ. ಹಾ ಅದೊಂದು ಕೊಡುವುದಿಲ್ಲ ಒಳ್ಳೆ ಆಗುವುದೇ ಇಲ್ಲ, ಕೊಡುವುದೇ ಇಲ್ಲ, ಅಲ್ಲೇ ಇಲ್ಲ.
ಆಗುದಿಲ್ವಾ? ಕೊಡ್ತೀಯ ಇಲ್ವಾ? ಕೊಡದೆ ಆದ್ರೂ ಬಿಡುದಿಲ್ಲ. ಏನ್ ಮಾಡ್ತೀಯ?
ನೋವುಂಡ ಮನಗೆ ಮತ್ತೇಕೆ ನೋಯುತ್ತಲಿಯು ದೇವ ಮುನಿವನು ನೋಡಯ್ಯ.